ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ತಂದೆಯವರು ಮೊದಲ ಬಾರಿ ಚುನಾವಣೆಯಲ್ಲಿ ಪರಾಭವಗೊಂಡಿದ್ರು ಆ ಸಂದರ್ಭದಲ್ಲಿ ಹೀಗೆ ಮನೆಯಲ್ಲಿ ಕೂತಾಗ ನಾನು ಕೂಡ ಏನಾರ ಬಿಸ್ನೆಸ್ ಮಾಡ್ಬೇಕು ಅಂತೇಳಿ ಯೋಚನೆ ಮಾಡ್ತಾ ಇದ್ದೆ ಆಗ ನಮ್ಮ ಸಿದ್ಧಾರ್ಥವ್ರ ತಮಗೆ ನೆನಪಿದೆ ಹೇಳಿದ್ರೆ ಅಂತೇಳಿದ್ರೆ ಸಿದ್ಧಾರ್ಥವ್ರ ನೆನಪಾಗ್ತದೆ ಸಿದ್ಧಾರ್ಥ ಅಂತ ಮನೆಗೆ ಬಂದಿದ್ರು ತಂದೆಯವ್ರಿಗೆ ಮಾತನಾಡ್ತಾ ಹೇಳಿದ್ರು ಸಿದ್ಧಾರ್ಥ ಅವ್ರ ವಿಜೇಂದ್ರ ಅವರು ಕೂಡ ನನ್ನ ಮಗ ಏನೋ ಬಿಸ್ನೆಸ್ ಮಾಡಬೇಕು ಅಂತ ಹೇಳ್ತಾ ಇದ್ದೇನೆ ಯಾಕೆ ನಾನು ರಾಜಕೀಯ ಕ್ಷೇತ್ರಕ್ಕೆ ಬರಬೇಕು ಹೇಳಿ ಯಾವತ್ತೂ ಕೂಡ ಅಂದ್ಕೊಂಡಿರ್ಲಿಲ್ಲ ಆ ಸಂದರ್ಭ ತಂದೆಯವರು ವಿಜೇಂದ್ರ ಕೂಡ ಬಿಸ್ನೆಸ್ ಮಾಡಬೇಕು ಅಂಥೇಳಿ ನೀವೇನಾರು ಸಲಹೆ ಇದ್ರೆ ಕೊಡಿ ಅಂತ ಅಂತೇಳಿದಾಗ ಸಿದ್ಧಾರ್ಥವ್ರು ಇವತ್ತು ನಮ್ಮ ಮಧ್ಯೆ ಇಲ್ಲ ಪುಣ್ಯಾತ್ಮ ಅವ್ರು ಒಂದು ಸಲಹೆನ ಕೊಟ್ರು ನನಗೆ ವಿಜೇಂದ್ರ ನಿನಗಿನ್ನೂ ಕೂಡ ವಯಸ್ಸು ಚಿಕ್ಕದಿದೆ ಏನೇ ಬಿಸ್ನೆಸ್ ಮಾಡಬೇಕಾದ್ರೂ ಕೂಡ ಯಾಕಂದರೆ ಈ ಚಿಕ್ಕ ವಯಸ್ಸಿನಲ್ಲಿ ಒಂದು ಸಲ ಸಲಹೆನಾದ್ರೂ ಹಿನ್ನಡೆ ಆಯಿತು ಅಂತ ಹೇಳಿದರೆ ನಮ್ಮ ಆತ್ಮವಿಶ್ವಾಸ ಕುಗ್ಗೋಗ್ತದೆ ಹಾಗಾಗಿ ಏನೇ ವ್ಯವಹಾರ ಮಾಡಬೇಕು ಅಂತ ಹೇಳಿದ್ರು ಕೂಡ ಸಮಯ ಸಂದರ್ಭ ನಿನ್ನ ವಯಸ್ಸು ಎಲ್ಲವನ್ನು ಅರ್ಥ ಮಾಡಿಕೊಂಡು ಆಮೇಲೆ ವ್ಯವಹಾರ ಕೈ ಹಾಕಬೇಕು ಯಾಕಂದ್ರೆ ಒಂದ್ಸಲ ವ್ಯವಹಾರದಲ್ಲಿ ಕೈ ಸುಡ್ಕೊಂಡ್ರೆ ಮತ್ತೆ ಹೇಳೋದಕ್ಕೆ ಧೈರ್ಯ ಬರೋದಿಲ್ಲ ಹಾಗಾಗಿ ಏನೇ ಮಾಡಿದ್ರು ಕೂಡ ಯೋಚನೆ ಮಾಡಿ ವ್ಯವಹಾರ ಕೈ ಹಾಕಬೇಕು ಅನ್ನೋ ಮಾತನ್ನು ಸಿದ್ಧಾರ್ಥವ್ರು ಹೇಳಿದ್ರು ಅವತ್ತು ತಂದೆಯವರು ಕೂಡ ಒಂದು ಮಾತನ್ನು ಹೇಳಿದರು ನಮ್ಮ ತಂದೆಯವರಿಗೆ ಸನ್ಮಾನ್ಯ ಯಡಿಯೂರಪ್ಪನವ್ರನ್ನ ಬಿಸ್ನೆಸ್ ಬಗ್ಗೆ ಕೇಳಿದಾಗ ತಂದೆಯವ್ರೊಂದು ಮಾತನ್ನು ಹೇಳಿದರು ಯಾಕೆಂದ್ರೆ ಅದು ಎಲ್ಲ ನಾನು ತಂದೆಯವರು ಏನಕ್ಕೆ ಸಂದೇಶ ಕೊಟ್ಟಿದ್ದರು ಇವತ್ತು ನಮ್ಮ ಯುವ ಉದ್ಯಮಿಗಳಿಗೂ ಕೂಡ ಅದು ಅರ್ಥ ಮಾಡಿಸ್ಬೇಕಾಗ್ತದೆ ಒಂದು ಮಾತನ್ನು ಹೇಳಿದರು ನೀ ಎಷ್ಟೇ ದೊಡ್ಡ ವ್ಯವಹಾರ ಮಾಡು ಎಷ್ಟೇ ದೊಡ್ಡ ವ್ಯವಹಾರ ಬಿಸ್ನೆಸ್ ಏನೇ ಮಾಡಿದ್ರು ಸಹ ರಾತ್ರಿ ಮನೇಲಿ ಮಲ್ಕೊಳಕ್ಕೆ ಹೋದಾಗ ನೆಮ್ಮದಿಂದ ನಿದ್ದೆ ಬರಬೇಕು ನೆಮ್ಮದಿಂದ ನಿದ್ದೆ ಬರಬೇಕು ಅಷ್ಟು ಮಾತ್ರ ವ್ಯವಹಾರ ಮಾಡು ಬಿಸ್ನೆಸ್ ಮಾಡು ಅನ್ನೋ ಮಾತನ್ನು ತಂದೆಯವರು ಕೂಡ ನಂಗೆ ಕಿವಿ ಮಾತನ್ನು ಹೇಳ್ತಕ್ಕಂಥ ಪ್ರಯತ್ನ ಮಾಡಿದರು ಹಾಗಾಗಿ ಇವತ್ತೇನು ನಮ್ಮ ಈ ಸಮಾವೇಶ ನಡೀತಾ ಇದೆ ನಮ್ಮ ಯುವ ಉದ್ಯಮಿಗಳಿಗೆ ನನ್ನ ಕಳಕಳಿಯ ವಿನಂತಿ ಮನವಿ ಏನಪ್ಪ ಅಂತ ಹೇಳಿದ್ರೆ ನಾವು ಬೆಳಿ ನಾವೆಲ್ಲರೂ ಸರಿ ಒಗ್ಗಟ್ಟಾಗಿ ಬೆಳಿಬೇಕು ಅಂತಕ್ಕಂಥದ್ದು ಅನ್ನುವ ಒಂದು ಸದುದ್ದೇಶ ಇಟ್ಕೊಂಡು ತಾವೇನು ಹೊರಟಿದ್ದೀರಿ ಜೊತೆ ಜೊತೆಗೆ ನಮ್ಮ ಆರೋಗ್ಯವನ್ನು ಕೂಡ ಕಾಪಾಡಿಕೊಳ್ಬೇಕು ನಮ್ಮ ಒಳಗೆ ಬೆಳೀತಕ್ಕಂಥ ಕೆಲಸವನ್ನು ಮಾಡಬೇಕು ದೊಡ್ಡವರೊಂದು ಮಾತನ್ನು ಹೇಳ್ತಾರೆ ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂತೇಳಿ ಹಾಗಾಗಿ ನಮ್ಮ ಒಳಗೆ ನಾವು ಬೆಳೀತಕ್ಕಂಥ ನಾವು ಮಾಡಬೇಕು ಅನ್ನೋ ಮಾತನ್ನು ಹೇಳ್ತಾ ಕೊನೆಯಾಗ ಒಂದು ಮಾತನ್ನು ಹೇಳಿ ನನ್ನ ಮಾತಿಗೆ ವಿರಾಮಗಳನ್ನು ಹೇಳ್ತೇನೆ